ಇದೇ ನಂತರ ಇವಾಗೇನು ಸಪೋರ್ಟ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಯಾಕಂದರೆ ಇದು ಮಾಡಿದ್ರೇ ವಿಷ್ಣು ಸರ್ ಮೇಲೆ ಪ್ರೀತಿ ಅನ್ನೋದಲ್ಲ. ವಿಷ್ಣು ಸರ್ ಮೇಲೆ ಪ್ರೀತಿ ಯಾವತ್ತೂ ಇದೆ ನನಗೆ. ಯಾಕಂದರೆ ಅವ್ರ ನಮ್ಮದು ಒಡನಾಟ ನಾವು ಹೇಳ್ತಾ ಹೋದರೆ ಅದು ಟೈಮೇ ಸಾಕಾಗಲ್ಲ. ಯಾಕಂದ್ರೆ ನಾನು ಚಿಕ್ಕವನ ಆ್ಯಕ್ಟ್ ಮಾಡೋಕ್ಕೂ ಮುಂಚೆಯಿಂದ ನಾನು 76ರಿಂದ ಅವ್ರ ಕೈ ಹಿಡ್ಕೊಂಡು ಓಡಾಡ್ದವ್ನು ನಾನು. ಸೊ ಅದರಿಂದ ಆ ಪ್ರೀತಿ ನಾವು ಹೆಂಗೆ ಬೇಕಾದ್ರೂ ತೋರಿಸ್ಬೋದು. 100% ಅವ್ರ ಫ್ಯಾಮಿಲಿ ಏನಂತಾರೆ, ಆಮೇಲೆ ಅಭಿಮಾನಿಗಳು ಏನು ಚಿಂತೆ ಮಾಡೋದು ಬೇಡ. ಅದು ಆಗ್ಬೇಕಾದ್ರೆ ಖಂಡಿತ ಹಾಗೇ ಆಗುತ್ತೆ. ಅದೇನು ಅದು ದೊಡ್ಡ ವಿಷಯ ಅಲ್ಲ. ಅದು 100% ಮಾಡ್ಬೇಕಾದ್ರೆ ಮಾಡೇ ಮಾಡ್ತಾರೆ.
ಸರ್, ಸರ್ಕಾರಗಳಿಗೂ ಕೂಡ ಇವೆಲ್ಲ ದೊಡ್ಡ ವಿಷಯ ಅಲ್ಲ, ಆದ್ರೂ ಯಾಕೆ ಒಬ್ಬ ನಟರದ್ದು ಸ್ಮಾರಕಗಳು ವಿಚಾರ ಇಷ್ಟೊಂದಿಷ್ಟು ಎಳ್ಕೊಂಡು ಹೋಗ್ತಿರುತ್ತೆ?
ನಾ ಹೇಳ್ತೀನಿಲ್ಲ, ಇದು ಪದೇ ಪದೇ ಮಾತಾಡ್ತಾ ಹೋದರೆ ಬೇರೆ ಬೇರೆ ಇದಕ್ಕೆ ಹೇಳ್ತಾ ಹೋಗುತ್ತೆ. ನಾ ಅದೇ ಹೇಳ್ತೀನಿ, ಫ್ಯಾಮಿಲಿ ಕೇಳಿಬಿಡಿ ನೀವು, ಬೆಟ್ರ್ ಅಲ್ವಾ? ಬೆಟ್ರ್ ಅಲ್ವಾ?
ಕನ್ನಡ ಚಿತ್ರ
ಇಲ್ಲ ಒಂದು ನಿಮಿಷ, ಫ್ಯಾಮ್ಲಿ ಕೇಳಿಬಿಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಅಷ್ಟೇ. ಫ್ಯಾಮ್ಲಿ ಕೇಳ್ಬಿಟ್ಟು, ಯಾಕಂದರೆ ಅವ್ರಿಷ್ಟ, ಅವ್ರಿದೇನು ಕೇಳ್ಕೋಬೇಕು ಅದನ್ನು, ಆಮೇಲೆ ನಂಬಿಕೆ ಹತ್ರ ಬರಬೇಕು. ಓಕೆ,
ಸರ್, ಕನ್ನಡ ಚಿತ್ರರಂಗದಲ್ಲಿ ನಾಯಕತ್ವದ ಕೊರತೆ ಅನ್ನೋದಿದೆ. ಯಾಕಂದ್ರೆ ಕೆಲವರೆಲ್ಲರೂ ನೀವು ನಾಯಕತ್ವವನ್ನು ವಹಿಸ್ಕೊಳ್ಬೇಕು, ಆ ರೀತಿ ಬೇಕಾಗಿದೆ ಕನ್ನಡ ಚಿತ್ರರಂಗಕ್ಕೆ.
ಎಲ್ಲರೂ ನಾಯಕರೇ. ಅದು ನಾಯಕರ ನಾವು ಬ್ರ್ಯಾಂಡ್ ಮಾಡ್ತಿದ್ರು ಅಷ್ಟೇ. ಇವಾಗ ಬಂದಿರೋದು ನಮ್ಮ ನಂದಿನಿ, ನಮ್ಮ ಹೆಮ್ಮೆಯ ನಂದಿನಿ. ಓಕೆ, ಇವತ್ತು ಅದು ಸರ್ ಹಾಂ
ಸರ್, ಇನ್ನೊಂದು ಯಲಹಂಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಧ್ಯಯನ ಕೇಂದ್ರಕ್ಕೆ 2 ಎಕರೆ ಲ್ಯಾಂಡ್ ಕೂಡ ಸ್ಯಾಂಕ್ಷನ್ ಆಗಿತ್ತು. ಅದು ಕೂಡ ಅದಷ್ಟಕ್ಕೆ ಉದ್ಘಾಟನೆಗಷ್ಟೇ ಸೀಮಿತವಾಗಿದ್ದಿದೆ. ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ಬಂದಿದೆ ಸರ್?
ಯಾವ್ದು ಏನದು ನನಗೆ ಗೊತ್ತಾಗಲಿಲ್ಲ.
ಯಲಹಂಕದ ಹತ್ರ 2 ಎಕರೆ ಡಾಕ್ಟರ್ ರಾಜ್ಕುಮಾರ್ ಅಧ್ಯಯನ ಕೇಂದ್ರಕ್ಕೆ ಅಂದ್ಬಿಟ್ಟು 2 ಎಕರೆ ಲ್ಯಾಂಡ್ ಇದೆ.
ಹಾಂ,
ಅದು 3 ವರ್ಷ 4 ವರ್ಷ.
ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಮಾಹಿತಿ ತೊಗೊಂಡು.
ಅದು ಗೊತ್ತಾದ್ಮೇಲೆ ಮಾತಾಡ್ತೀನಿ, ಪ್ಲೀಸ್, ಪ್ರಾಮಿಸಾಗಿ ಗೊತ್ತಿಲ್ಲ.
Sir Madhu sir.